ಹಲೋ ಎಲ್ಲರಿಗೂ ನಮಸ್ಕಾರ, ಮೂನು ಚಾನಲ್ಗೆ ಸುಸ್ವಾಗತ. ನಾವು ಎಲ್ಲಪ್ಪ ಅಂದ್ವಿ ಅಂದ್ರೆ ಕಂಚಿ ಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ. ಹೌದು ಫ್ರೆಂಡ್ಸ್, ಪ್ರತಿ ದಿನ ಪ್ರತಿ ವಿಡಿಯೋದಲ್ಲೂ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ತೋರಿಸುವಂಥದ್ದೇ ಬಂದ್ಬಿಟ್ಟು ನಮ್ಮ ಚಿಕ್ಕಪೇಟೆಯಲ್ಲಿರುವಂಥ ಕಂಚಿ ಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ವಿಶೇಷತೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಈ ದಿನದ ಸೀರೆಗಳನ್ನ ನೋಡೋಣ. ಸೊ ಈ ಸತಿ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಮೈಸೂರು ಸಿಲ್ಕ್ ಸ್ಯಾರೀಸು ಓವರ್ ಆಗಿ ಸಕ್ಕತ್ತಾಗಿರುವಂಥ ಕಲೆಕ್ಷನ್ಸ್ ಬಂದಿದೆ. ಇದು ಮಾತ್ರ ಅಲ್ಲದೆ ಬ್ಲೌಸ್ ಆರಿ ವರ್ಕ್ಸ್ ಎಲ್ಲ ಕೂಡ ಇಲ್ಲೇ ಮಾಡ್ತಾರೆ. ಅದನ್ನ ಕೂಡ ನಾನು ಈ ಸತಿ ವಿಡಿಯೋದಲ್ಲಿ ಡೀಟೇಲ್ ಆಗಿ ತೋರಿಸಿದ್ದೀನಿ. ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಎಸ್ಪೆಷಲಿ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಎಲ್ಲೂ ಸಿಗದೆ ಅಂತಿರುವಂತ ತುಂಬಾ ತುಂಬಾ ತುಂಬಾನೇ ಕಡಿಮೆ ಪ್ರೈಸ್ ಅಲ್ಲಿ ನಮ್ಮ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಅವೈಲೇಬಲ್ ಇರುತ್ತೆ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಅದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಸೂಪರ್.
ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಅಲ್ಲಿ ಬರುತ್ತೆ.
ಹ್ಮ್ ಹ್ಮ್
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ pure soft silk Pochampally sarees and Mysore silk crepe with blouse stitching work.
Okay.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಾನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಇಲ್ಲಿ ನಿಮಗೆ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಕೂಡ ಇರ್ತಾರೆ.
ಹ್ಮ್
ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗ ಆ ಎಂಟ್ರೆನ್ಸ್ ಅಲ್ಲಿ ಆ ಮೆಟ್ಲು ಹತ್ತಿ ಒಂದು ಚೂರ್ ಮೇಲೆ ಬರ್ತಿದಾಗೇನೆ ಸರ್ ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಿದ್ರೆ ಸಾಕು, ಆ ಮೆಟ್ಲ ಮೇಲೆ ನಿಂತಿರೋರು ನಿಮ್ಮನ್ನ ಕಂಪ್ಲೀಟ್ ಆಗಿ ಕನ್ಫ್ಯೂಷನ್ ಮಾಡಾಕ್ಬಿಡ್ತಾರೆ.
ಹ್ಮ್ ಹ್ಮ್ <laughs>
ಮೇಡಮ್ ಶುಭಲಕ್ಷ್ಮಿ ಸಿಲ್ಕ್ಸ್ ಬನ್ನಿ ಮೇಡಮ್, ಇಲ್ಲೇ ಇದೆ ಬನ್ನಿ, ಇಲ್ಲೇ ಇದೆ ಬನ್ನಿ ಅಂತ ಕರ್ಕೊಂಡು ಹೋಗ್ಬಿಟ್ಟು ಏನಪ್ಪಾ ಇದು ಬೇರೆ ನೇಮ್ ಇದೆ ಅಂತ ಕೇಳಿದ್ರೆ ನೇಮ ಮೇಡಮ್ ಅವ್ರದ್ದೇನೆ ಬೇರೆ ಬ್ರಾಂಚ್ ಅಂತ ಹೇಳ್ತಾರೆ. ದಯವಿಟ್ಟು ಬೇರೆ ನೇಮಲ್ಲಿ ನಮ್ಮ ಬ್ರಾಂಚಸ್ ಇಲ್ಲ.
ಓಕೆ.
ನಮ್ಮ ಶಾಪ್ ಇರೋದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅನ್ನೋ ನೇಮಲ್ಲಿ ಮಾತ್ರ. ಅದು Rajatha Complex ಅಲ್ಲಿ ಎರಡು ಶಾಪ್ ಬರುತ್ತೆ. ಇದು ನಮ್ಮ Shubhalakshmi silks second branch.
ಹ್ಮ್
Ground floor ಅಲ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ ಇರುತ್ತೆ, ಫಸ್ಟ್ ಫ್ಲೋರ್ ಅಲ್ಲಿ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಬರುತ್ತೆ.
ಹ್ಮ್ ಓಕೆ.
ಜೊತೆಗೆ ನಿಮಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ನಮ್ಮ ಶಾಪ್ ಲಿಂಕ್ ನ ಅಂದ್ರೆ Google map Link ನ ನಾವು ಯೂಟ್ಯೂಬ್ ಅಲ್ಲೇ ನಿಮಗೆ ಕೊಟ್ಟಿರ್ತೀವಿ.
ಹ್ಮ್
ಆ ಲಿಂಕ್ ನ ನೀವು ಓಪನ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಲೊಕೇಶನ್ ನ ನಿಮ್ಗೆ ತೋರಿಸುತ್ತೆ. ಆ Location ನೋಡ್ಕೊಂಡು ಕೂಡ ನೀವು ನಮ್ಮ ಶಾಪಿಗೆ ಬರ್ಬೋದು.
Okay sir.
ಹಾಗಾಗಿ ನಿಮ್ಗೆ ಏನಾರ ಇನ್ನೂ ಕನ್ಫ್ಯೂಷನ್ ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Okay sir. ಹಾಂ ಸರ್.
ಸ್ಟಾರ್ಟ್ ಮಾಡ್ಲಾ Madam?
Yes sir.
ನೋಡಿ, ಈಗ ನಾನು ನಿಮ್ಗೆ ಪ್ಯೂರ್ ಪೋಚಂಪಲ್ಲಿ ಸಾಫ್ಟ್ ಸಿಲ್ಕ್ ತೋರಿಸ್ತಾ ಇದ್ದೀನಿ.
ಹಾಂ ಹಾಂ. ಓಕೆ.
ನೋಡಿ, pure Pochampally with soft silk saree with silk mark tag.
ಹಾಂ. Wow, super ಆಗಿದೆ ಸರ್ ಈ ಸೀರೆ.
ಇದು ಬಂದು ನಿಮಗೆ 7,500 ರೂಪಾಯಿ ಸ್ಟಾರ್ಟ್ ಆದ್ರೆ ಅಪ್ ಟು 10,000 ರೂಪಾಯಿಗೂ ಬರುತ್ತೆ.
ಓಕೆ.
ಇದರಲ್ಲಿ ಸಾಫ್ಟ್ ಸಿಲ್ಕ್ ವೆರೈಟಿ ವೆರೈಟಿ ಆಗಿ ಬರುತ್ತೆ.
ಹ್ಮ್.
ನಿಮ್ಗೆ ಎಲ್ಲ ಒಂದೊಂದು ಡಿಸೈನ್ಸ್ ನ ತೋರಿಸ್ತಾ ಹೋಗ್ತೀರಿ, ನೋಡ್ತಾ ಬನ್ನಿ. ಒಂದೊಂದು ಸಾರಿನೂ ಬ್ಯೂಟಿಫುಲ್ ಆಗಿದೆ ಮೇಡಮ್.
ಸೊ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಪೋಚಂಪಲ್ಲಿ ಅಂದ್ಬಿಟ್ಟು ನನ್ನ personal favourite.
ಎಲ್ಲ complete latest varieties with silk mark tag, ಮಸ್ತ್ ಆಗಿದೆ ಸಾರೀಸ್ ನೋಡಿ.
ಹ್ಮ್.
ಇದೆಲ್ಲ ಬಂದು variety of collections, super sarees, beautiful ಆಗಿದೆ.
S.
ಇದು ಬಂದು pure soft silk sarees with Pochampally sarees. ಎಲ್ಲಾ ವೆರೈಟಿ ನಿಮ್ಗೆ ಇದರಲ್ಲಿ ಬರುತ್ತೆ. ಇದರಿಂದ ಸಾಕಷ್ಟು ವೆರೈಟೀಸ್ ನ ಈಗ ಚೇಂಜ್ ಮಾಡಿಸ್ತಾ ಇದ್ದೀನಿ ನಾನು ನಿಮ್ಗೆ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದ್ರೆ ಖರೀದಿ ಮಾಡ್ಕೊಳ್ಳಿ.
ಚೇಂಜ್ ಹೊಸ ಡಿಸೈನ್ಸ್ ಕೂಡ ಇದರಲ್ಲಿ ಬರುತ್ತೆ ನೆಕ್ಸ್ಟ್ ವೀಕ್ ಇಂದ.
ಹಾಂ.
ಇನ್ನೂ ನ್ಯೂ ಡಿಸೈನ್ಸ್ ಎಲ್ಲ ಮಾಡಿಸ್ತಾ ಇದ್ದೀನಿ.
ಎಸ್.
ಎಲ್ಲೂ ಸಿಗದಿರೋಂಥ ವೆರೈಟೀಸ್ ನಾನು ನಿಮಗೆ ಕೊಡ್ಬೇಕಂತ ಟ್ರೈ ಮಾಡ್ತಾ ಇದ್ದೀನಿ ನೋಡಿ.
ಧ್ಯಾನ್.
ಎಲ್ಲ complete latest varieties, fancy varieties. ಬನ್ನಿ, ನೋಡಿ, ಟಚ್ ಮಾಡಿ, ಫೀಲ್ ಮಾಡಿ ತಗೊಳ್ಳಿ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಬೋದು. ವೆರೈಟೀಸ್ ಅಂತೂ ಸಿಕ್ಕಾಪಟ್ಟೆ ಇದೆ, ಕಲೆಕ್ಷನ್ಸು, ವೆರೈಟೀಸ್ ಎಲ್ಲ. ಸೊ ನಿಮಗೆ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ಹೊಡೆದು ಕೂಡ ನೀವು ಪರ್ಚೇಸ್ ಮಾಡ್ಕೊಬೋದು. ಒಂದು ಮೇನ್ ವಿಷಯ ಹೇಳ್ಬಿಡ್ತೀನಿ, ಇಲ್ಲಿ ಬಂದ್ಬಿಟ್ಟು ನಿಮಗೆ 250 ರೂಪಾಯಿಂದ 50,000 ರೂಪಾಯಿ ತನಕ ಎಲ್ಲ ವಿಧವಾದ ರೇಷ್ಮೆ ಸೀರೆಗಳು ಕೂಡ ಅವೈಲೇಬಲ್ ಇದೆ. ಸೊ ಗಿಫ್ಟಿಂಗ್ ಪರ್ಪೋಸಿಂದ ವೆಡ್ಡಿಂಗ್ ಸ್ಯಾರೀಸ್ಗಳ ತನಕ ಏನು ಬೇಕಾದ್ರು ನಿಮ್ಮ ನೀಡ್ಸ್ ಏನಿದೆಯೋ ಅದಕ್ಕೆ ತಕ್ಕಂತೆ ಫುಲ್ಫಿಲ್ ಮಾಡಿ ಕೊಡ್ತಾ ಇದ್ದಾರೆ. ಪ್ರತಿದಿನ ಪ್ರತಿ ವೀಡಿಯೋಸ್ಗಳಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇರ್ತಾರೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಆ್ಯಂಡ್ ಈ ಸತಿ ಈ ಸೆಗ್ಮೆಂಟಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥ ಕಲೆಕ್ಷನ್ಸ್ ಬಂದ್ಬಿಟ್ಟು ಏನು ಸರ್ ಇದು quality collection?
Pure soft silk madam ಇದು.
Pure soft ಸಿಲ್ಕಲ್ಲಿ ಪೋಚಂಪಲ್ಲಿ print.
ಪೋಚಂಪಲ್ಲಿ, ಇಕ್ಕತ್ತು ಈ ತರ ಎಲ್ಲ ಸಾಕಷ್ಟು ವೆರೈಟೀಸ್ ಬರುತ್ತೆ ಇದ್ರಲ್ಲಿ.
Okay, designer soft silk ಸ್ಯಾರೀಸ್ಗಳಾಗಿರ್ತವೆ with silk Mark tag ಕೂಡ ಅವೈಲೇಬಲ್ ಇದೆ.
ಇದೆಲ್ಲ ಬಂದು pure Pochampally silk sarees ಇವೆಲ್ಲ, ಸಾಫ್ಟ್ ಸಿಲ್ಕ್ saris.
ಸೊ ಯಾರಿಗಾದ್ರೂ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳೆಲ್ಲ ನಿಮಗೆ ಪೇಸ್ಟಲ್ ಕಲರ್ಸೇ ಬರುತ್ತೆ.
ಎಸ್,
ಕಂಪ್ಲೀಟ್ ಲೇಟೆಸ್ಟ್ ಕಲರ್ಸ್ಗಳಿವೆಲ್ಲ.
ಸ್ಟೋನ್ ಕಲೆಕ್ಷನ್ಸ್ ಇದೆ ಸರ್, ಸೂಪರ್ ಆಗಿದೆ.
ಇನ್ನು ಮಸ್ತ್ ಇದೆ, ಇದಕ್ಕೂ ದಾಟಿ ಸೆಲೆಕ್ಷನ್ಸ್ ಇದೆ. ಜಸ್ಟ್ ಪ್ಯಾಟರ್ನ್ಸ್ಗೋಸ್ಕರ ನಿಮಗೆ ತೋರಿಸಿ.
ಎಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಬನ್ನಿ, ನೋಡಿ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಾಂ ಸರ್.
ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮಗೆ pure Mysore silk crepe with silk mark tag ಕೊಡ್ತಾ ಇದ್ದೀನಿ.
ವಾ,
ಇದು ಪ್ಯೂರ್ ಮೈಸೂರ್ ಸಿಲ್ಕ್ ಕ್ರೇಪ್.
ಓಕೆ,
ಇದು ಬಂದು 50 ಗ್ರಾಮ್ಸ್ ಸಾರಿ ಮೇಡಮ್. ಇದು 50 ಗ್ರಾಮ್ಸ್ ಬರುತ್ತೆ ಇದು.
ಹೌದ್ರಾ? ಹಾಂ,
ಬಹಳ ಚೆನ್ನಾಗಿದೆ ವೆರೈಟಿ ಇದು. ಸೂಪರ್ ವೆರೈಟಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ತುಂಬಾನೇ ವೆರೈಟಿ ಆಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ
ಎಸ್.
ನೋಡಿ.
ಹೇ, ಸೊ ಫ್ರೆಂಡ್ಸ್,
ಮೇಡಮ್, ಈಗ ಮೈಸೂರ್ ಸಿಲ್ಕ್ ಕ್ರೇಪ್ ಅಲ್ಲಿ ಇದು 50 ಗ್ರಾಮ್ಸ್. ಇದ್ರ ಬೆಲೆ ಬಂದು 4,500.
ಓಕೆ, 4.5. ಹಾಂ
ಹೌದು, ನಾನು ಸ್ಟಾರ್ಟಿಂಗ್ ಇಂದ ಬೆಲೆ ಕಡಿಮೆನಲ್ಲೇ ಕೊಟ್ಟಿದ್ದೀನಿ.
ಹ್ಞೂ
ಇನ್ ಮುಂದಕ್ಕೂ ಅದೇ ತರನೇ ಕೊಡ್ತಾ ಹೋಗ್ತೀನಿ.
ಹಾಂ
ಯಾವುದೇ ಕಾರಣಕ್ಕೂ ಬೆಲೆ ಜಾಸ್ತಿ ಮಾಡಲ್ಲ.
ಹಾಂ
ಇದರಲ್ಲಿ ನಿಮ್ಗೆ ಸಾಕಷ್ಟು ಕಲರ್ಸ್ ಇದೆ. ಕಲರ್ಸ್ ಅಬ್ಸರ್ವ್ ಮಾಡಿ 50 ಗ್ರಾಮ್ಸ್ ಅಲ್ಲಿ.
ಎಸ್, ಪೀಚ್ ಕಲರ್, ಪೀಚ್ಗೆ ಬ್ಲ್ಯಾಕ್ ಕಾಂಬಿನೇಷನ್.
ಎಸ್, ಕಲರ್ಸ್ ಅಂತೂ ಸಖತ್ತಾಗಿದೆ ಬಿಡಿ. With silk mark tag colours ಅಂತೂ ಸೂಪರ್ ಆಗಿದೆ.
S, ಗ್ರೀನ್ಗೆ ಪರ್ಪಲ್ ಕಾಂಬಿನೇಷನ್, ಮತ್ತೆ ಡಿಸ್ಟೆಂಬರ್ ಕಲರ್ ಅಂತ ಇದನ್ನ ಮೆನ್ಷನ್ ಮಾಡ್ತಾರೆ.
ಎಲ್ಲ ಫ್ಯಾನ್ಸಿ ಕಲರ್ಸ್. ಹೌದು, ತುಂಬಾ ಚೆನ್ನಾಗಿದೆ ಕಲರ್ಸ್ಗಳು.
ಸೊ ಇದಕ್ಕೆ ಪಿಂಕು.
ಇದೆಲ್ಲ ಬಂದು 50 ಗ್ರಾಮ್ಸ್. ಇದ್ರ ಬೆಲೆ ಬಂದು 4,500 ರೂಪಾಯಿ ಆಗಿರುತ್ತೆ.
ಹಾಂ, 4.5 with silk mark tag available ಇರುತ್ತೆ.
4,500 ರೂಪಾಯಿ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ.
ಸೂಪರ್ ಆಗಿದೆ. ಎಸ್, ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ.
ತುಂಬಾ ಚೆನ್ನಾಗಿದೆ.
ಇವಾಗ ಟ್ರೆಂಡಲ್ಲಿ ಇರುವಂಥ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್ ಪ್ರೈಸ್ ಕೊಡ್ತಾ ಅಂದ್ರೆ.
ಹೌದು, ಇದು ಬಂದು 50 ಗ್ರಾಮ್ಸ್ ಮೇಡಮ್.
ಹಾಂ,
ನೆಕ್ಸ್ಟ್ ನಿಮ್ಗೆ 60 to 70 grams ಬರುತ್ತೆ.
60 to 70. Okay,
ಹೌದು ನೋಡಿ, ಇದು 60ರಿಂದ 70 ಗ್ರಾಮು. ಇದು 6ರಿಂದ 6,500 ರೂಪಾಯಿ.
ಹಾಂ, ಏನು ರೇಂಜು ಸರ್? 6ರಿಂದ 6.5.
6ರಿಂದ 6.5, 6,000 6500.
ಓಕೆ.
ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ. ಇದು 60 to 70 grams ಬರುತ್ತೆ, 60ರಿಂದ 70 ಗ್ರಾಮ್. ನೋಡಿ, ಕಲರ್ಸ್ಗಳಂತೂ ಸೂಪರ್ ಆಗಿದೆ ನೋಡಿ.
ಹ್ಞೂ
ಎಲ್ಲ ಒಂದಕ್ಕಿಂತ ಒಂದ್ಸಲ. ಈ ಸತಿ ಅಂತೂ ಸೆಲೆಕ್ಷನ್ ಸಖತ್ತಾಗಿದೆ. ಬನ್ನಿ, ನೋಡಿ, ಖರೀದಿ ಮಾಡಿ.
ಹ್ಞೂ
ಡಿಸೈನ್ಸ್ಗಳು ಚೆನ್ನಾಗಿದೆ, ಕಲರ್ಸ್ಗಳಂತೂ ಸೂಪರ್ ಆಗಿದೆ ನೋಡಿ. ಒಂದಕ್ಕಿಂತ ಒಂದು ಸಖತ್ ಕಲರ್ಸ್ಗಳಿವೆಲ್ಲ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ಗಳು, ಬಹಳ ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ ವೆರೈಟಿ.
60ರಿಂದ 70 ಗ್ರಾಮ್ ಇದು.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಬೋದು. ಬ್ಯೂಟಿಫುಲ್ ಆಗಿದೆ ಈ ಸೀರೆಗಳು ಕೂಡ.
ನೋಡಿ, ಇನ್ನೂ ಒಂದು ಬೆಂಟೆಕ್ಸ್ ಬಾರ್ಡರ್ ಕೊಡ್ತಾ ಇದೀನಿ.
ಹಾ ಹಾ
ಇದು ಬಂದು 70 ಗ್ರಾಮ್ಸ್ ಬರುತ್ತೆ ಬೆಂಟೆಕ್ಸ್ ಬಾರ್ಡರ್.
70 grams Bentex. Okay, ಇವಾಗ ಟ್ರೆಂಡ್ ಅಲ್ಲಿ ಅಲ್ಲ ಸರ್?
Bentex border, border ಬಂದು ಮಲ್ಟಿ ಸ್ಟೈಲ್ ಬರುತ್ತೆ ಇದು.
ಹಾಂ,
ಬಹಳ ಚೆನ್ನಾಗಿ. ಇದ್ರ ಬೆಲೆ ಬಂದು ನಿಮಗೆ 7500 ಆಗುತ್ತೆ.
ಎಸ್, ಸೂಪರ್ ಆಗಿದೆ ಸರ್ ಈ ಸೀರೆಗಳು ಕೂಡ.
ಮಸ್ತಾಗಿದೆ ಸಾರಿ ನೋಡಿ. ಇದರಲ್ಲಿ ಕಲರ್ಸ್ಗಳು ಸೂಪರ್ ಆಗಿದೆ ಕಲರ್ಸ್. ಇದ್ರ ಬೆಲೆ ಬಂದು ನಿಮಗೆ 7500 ರುಪೀಸ್ ಆಗಿರುತ್ತೆ. ಬಹಳ ಚೆನ್ನಾಗಿದೆ, multi colour saris,
Yes, multi colour sarees ಇದು ಬೇಕಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಅಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿದೆ.
ತುಂಬಾ ಚೆನ್ನಾಗಿದೆ ವೆರೈಟಿ ಇದು. ಒಂದಕ್ಕಿಂತ ಸಖತ್ತಾಗಿದೆ. ಬನ್ನಿ ನೋಡಿ ಖರೀದಿ ಮಾಡಿ, ಬಹಳ ಚೆನ್ನಾಗಿದೆ ವೆರೈಟೀಸ್.
ಆಬ್ವಿಯಸ್ಲಿ ಇದೆಲ್ಲ ಬಂದ್ಬಿಟ್ಟು brand new collection.
ಎಸ್ ಮೇಡಮ್, ಈ ಸತಿ Mysuru silk ತುಂಬಾ Selections ಜಾಸ್ತಿ ಇದೆ.
Okay okay sir.
ಇದೆಲ್ಲ ಬಂದು ಮೈಸೂರು ಸಿಲ್ಕ್ ಕ್ರೇಪ್ ಸಾರೀಸು. ಇದು ಬಿಟ್ಟರೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತೀನಿ ಈ ಸಲ.
Okay.
ನೋಡಿ, ಇದು ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಡಿಫ್ರೆಂಟ್ ವೆರೈಟಿ. ಇದು ಬಂದು ನಿಮಗೆ 90 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗಿ 120 ಗ್ರಾಮ್ಸ್ ವರೆಗೂ ಬರುತ್ತೆ ಇದು.
ಹಾಂ ಹಾಂ ಓ ಓಕೆ ಸರ್,
ಇದೆಲ್ಲ ಬಂದು ನಿಮಗೆ 9,500 ರೂಪಾಯಿಂದ 10,500 ರೂಪಾಯಿವರೆಗೂ ಬರುತ್ತೆ ವೆರೈಟೀಸ್.
ಸೂಪರ್.
ಇದ್ರಲ್ಲೂ ಸಖತ್ತಾಗಿದೆ ಸೆಲೆಕ್ಷನ್ಸ್ ನೋಡಿ, ಒಂದಕ್ಕಿಂತ ಸೂಪರ್ ವೆರೈಟೀಸ್. ಮಲ್ಟಿ ಕಲರ್ಲು ಬರುತ್ತೆ, ಚೆಕ್ಸ್ ಅಲ್ಲಿ ಬರುತ್ತೆ, ಸ್ಮಾಲ್ ಚೆಕ್ಸ್, ಬಿಗ್ ಚೆಕ್ಸ್ ಅನ್ಕೊಂಡು ಈ ತರ ಸಾಕಷ್ಟು ವೆರೈಟೀಸ್ ಇದೆ.
Yes sir.
ತುಂಬಾನೇ ಚೆನ್ನಾಗಿದೆ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ವೆರೈಟೀಸ್ ಇದೆಲ್ಲ ನೋಡಿ. ಇದೆಲ್ಲ ಬಂದು Mysore silk crepe sarees.
Yes sir. So friends, ಯಾರಿಗಾದ್ರು ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳಿದಾಗಿರುತ್ತೆ.
ಇದೆಲ್ಲ ಕಾಂಟ್ರಾಸ್ಟ್ ಬರುತ್ತೆ. ಇದೆಲ್ಲ ಬಂದು Mysore silk crepe sarees varieties ಅಂತೂ ಸಖತ್ತಾಗಿದೆ ಮೇಡಮ್ ಈ ಸಲ.
Yes sir.
ತುಂಬಾನೇ ಸೆಲೆಕ್ಷನ್ಸ್ ಇದೆ, ನೀವು ಖುಷಿ ಆಗಂತ ರೀತಿನಲ್ಲಿ ವೆರೈಟೀಸ್ ಇವೆಲ್ಲ ನೋಡಿ.
<laughs> ಇದೆಲ್ಲ ಏನ್ ರೇಂಜ್ ಬರ್ಬೋದು ಸರ್?
ಇದೆಲ್ಲ ಬಂದು ನಿಮಗೆ 9,500ರಿಂದ 10,500 ರೂಪಾಯಿ ಒಳಗಡೆ ಬರುತ್ತೆ. ವೆರೈಟೀಸ್ ಜಾಸ್ತಿ ಇದೆ ಈ ಸಲ,
ಓಕೆ
ಡಿಸೈನ್ಸ್ ಎಲ್ಲ ಸಖತ್ತಾಗಿದೆ.
ಓಕೆ,
ಇದೆಲ್ಲ ಬಂದು Mysore silk crepe sarees.
done sir. So friends, ಯಾರಿಗಾದ್ರೂ ಈ ಸೀರೆಗಳ ಬೇಕು ಅಂದ್ರೆ ಇದನ್ನ ಕೂಡ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಿಮಗೆ ಈ ಸಲ ನಿಮಗೆ 50 ಗ್ರಾಮ್ಸ್ ಇಂದ ಅಪ್ ಟು 120 ಗ್ರಾಮ್ಸ್ ವರೆಗೂ ಎಲ್ಲಾ ವೆರೈಟೀಸ್ ನಾನು ನಿಮಗೆ ತೋರಿಸ್ತೀನಿ ಮೇಡಮ್.
ಓಕೆ ಸರ್.
ನೋಡಿ, ಫೈನಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ವರ್ಕ್ ಇದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಎಸ್. ಹಾಂ ಹಾಂ
ಜಸ್ಟ್ ಶಾಂಪಲ್ಗೋಸ್ಕರ ತೋರಿಸ್ತೀವಿ. ಇಲ್ಲಿ ಬಂದ್ರೆ ನೀವು ಯಾವ ಡಿಸೈನ್ ಕೇಳಿದ್ರೆ ಆ ಡಿಸೈನ್ ಮಾಡ್ಕೊಡ್ತೀವಿ.
ಹಾಂ ಎಸ್, ಈ ಥರ ಎಲ್ಲ ಮಾಡ್ತೀರಾ ಅಂತ ಒಂದು ಎಕ್ಸಾಂಪಲ್ಸ್ಗೆ.
ಮಾಡ್ತೀವಿ ಅನ್ನೋದೊಂದು ಉದಾಹರಣೆಗೋಸ್ಕರ ತೋರಿಸ್ತೀವಿ, ಇದೇ ಡಿಸೈನ್ ಮಾಡ್ಕೊಡ್ತೀವಿ ಅಂತಲ್ಲ, ಇದೊಂದೇ ಡಿಸೈನ್ ಇದೆ ಅಂತಾನೂ ಅಲ್ಲ.
ಹಾಂ ಹಾಂ ಹಾಂ
ನಿಮ್ ಇಷ್ಟ ಬಂದಿದ್ದ ಡಿಸೈನ್ ನೀವು ಯಾವ್ದು ಬೇಕಾದ್ರೆ ಕೊಡ್ಬೋದು. ನಮ್ಮ ಹತ್ರ ಬುಕ್ಸ್ ಇರುತ್ತೆ.
ಓಕೆ.
ಒಂದು ಸುಮ್ಮನೆ ನಿಮಗೆ ನೋಡ್ಲಿಕ್ಕೋಸ್ಕರ ತೋರಿಸ್ತಾರೆ. ಈ ತರ ಬ್ಲೌಸ್ ವರ್ಕ್ ಮಾಡ್ತಾರೆ ಅನ್ನೋ ಒಂದು ಉದಾಹರಣೆಗೋಸ್ಕರ ತೋರಿಸ್ತಾ ಇದೀವಿ. ನೀವು ವರ್ಕು, ನೀವು ಇಷ್ಟ ಬಂದಿದ್ ವರ್ಕು ನೀವೇ ಡೌನ್ಲೋಡ್ ಮಾಡಿ ತಗೊಂಬನ್ನಿ.
ನೀವು ಡೌನ್ಲೋಡ್ ಮಾಡಿ ತಗೊಂಬಂದ್ರು ಕೂಡ ನಾವು ಆ ವರ್ಕ್ನ ನಾವು ಮಾಡಿ ನಿಮಗೆ ಕೊಡ್ತೀವಿ.
Okay sir.
ನೋಡಿ, ಸುಮ್ಮನೆ ಜಸ್ಟ್ ಶಾಂಪಲ್ಗೋಸ್ಕರ ತೋರಿಸ್ತಾರ ಬ್ಲೌಸ್ಗಳು.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೋಬೋದು. ಬ್ಯೂಟಿಫುಲ್ ಆಗಿ ಮಾಡಿರುವಂಥ ಬ್ಲೌಸ್ ವರ್ಕಿಂಗ್ ಆಗಿರುತ್ತೆ.
ಸುಮ್ಮನೆ ಜಸ್ಟ್ ವರ್ಕ್ಗೋಸ್ಕರ ನಿಮಗೆ ತೋರಿಸ್ತಾ ಇರೋದು. ಈ ತರ ವರ್ಕ್ ನಾವು ನಿಮಗೆ ಮಾಡ್ತೀವಿ ಅಂತ ತೋರಿಸ್ತಾ ಇರೋದು. ಬಟ್ ನೀವು ವರ್ಕ್ ನೀವು ಯಾವ ತರ ಬೇಕಾದ್ರೂ ತಗೊಂಬಂದು ತೋರಿಸಿ.
ಎಸ್.
ಡೌನ್ಲೋಡ್ ಮಾಡ್ಕೊಂಬಂದು ಕೊಟ್ಟರು ಕೂಡ ಆ ವರ್ಕ್ನ ನಾವು ನಿಮಗೆ ಮಾಡಿ ತೋರಿಸ್ತೀವಿ.
ಪ್ರಿಂಟ್ರೆಸ್ಟ್ ಇಂದ ಫೋಟೋಸ್ಗಳೆಲ್ಲ ಕೂಡ ತಗೋಬಹುದು.
ಯಾಕಂದ್ರೆ ನಾರ್ಮಲ್ ಲೇಡೀಸ್ಗಳಿಗೂ ಗೊತ್ತಿರ್ತದೆ ವರ್ಕ್ ಅಂದ್ರೆ ಇದೊಂದೇ ಅಲ್ಲ, ನೀವು ಡಿಸೈನ್ ಡಿಸೈನ್ ವರ್ಕ್ ಮಾಡಿಸ್ಕೋಬಹುದು.
ಸೂಪರ್ ಆಗಿದೆ ಸರ್.
ಆ ವರ್ಕ್ ಇದು ಕೂಡ ಚೆನ್ನಾಗಿದೆ. ಬಟ್ ನೀವು ನಿಮ್ ಇಷ್ಟ ಬಂದಿದ್ದ ವರ್ಕ್ ನೀವು ಮಾಡಿಸ್ಕೋಬಹುದು. ಇದು ಶಾಂಪಲ್ಗೋಸ್ಕರ ತೋರಿಸ್ತಾ ಇರೋ ವರ್ಕ್,
ಓಕೆ,
ಮುತ್ತಿನ ವರ್ಕ್. ಏನಪ್ಪ ಯಾವಾಗಲೂ ತೋರಿಸಿದ್ದೆ ತೋರಿಸ್ತಾರೆ ಅಂತ ಅನ್ಕೋಬೇಡಿ,
<laughs> it's just sample.
Sample ಅಷ್ಟೇ ಇದು. ನೀವು ಯಾವ ಡಿಸೈನ್ ಬೇಕಾದ್ರೂ ನಾವು ನಿಮಗೆ ಮಾಡ್ಕೊಡ್ತೀವಿ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಇದನ್ನ ಕೂಡ ಮಾಡಿಸ್ಕೊಳ್ಳಿ, ಬ್ಯೂಟಿಫುಲ್ ಆಗಿದೆ.
ಬನ್ನಿ ಬನ್ನಿ ಮಾಡ್ಕೊಡೋಣ, ನಿಮ್ಗೆ ಯಾವ ತರ ಬೇಕು ಆ ತರ ಮಾಡ್ಕೊಡೋಣ.
ಪರ್ಫೆಕ್ಟ್ ಸರ್, ನೋಡ್ಲಿಕ್ಕೆ ಎರಡು ಕಣ್ಣೇ ಸಾಲ್ತಿಲ್ಲ, ಅಷ್ಟೊಂದು ಯುನೀಕ್ ಆಗಿ ಮಾಡಿದ್ರ, ಬೆಸ್ಟ್ ಆಗಿದೆ.
ಇದೆಲ್ಲ ಬಂದು ವರ್ಕ್ ಬ್ಲೌಸಸ್.
ಓಕೆ.
ಆಕ್ಚುಲಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ pure soft silk, Pochampally sarees, Mysore silk crepe and blouse work ಇದನ್ನೆಲ್ಲನೂ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ.
ಹ್ಮ್.
ಮತ್ತೆ ಇನ್ನಷ್ಟು ವಿಡಿಯೋಗಳೊಂದಿಗೆ ನಾಳೆ ಸಿಗ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
<laughs> Thank you so much sir.